ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ನಾನು ಆರಾಮದೇನಿ ರೀ. ಭಾಳ ದಿವ್ಸದ ಮ್ಯಾಗ ಒಂದು ಲಾಗ್ ಮಾಡತ್ತೇನೆ ರೀ. ನಮ್ಮ ತಾಯಿಯವ್ರಿಗೆ ಆರಾಮಿಲ್ಲ ರೀ. ನಮ್ಮ ತಾಯಿಯವ್ರಿಗೆ ಮಾತಾಡ್ಸ್ಕೊಂಡ್ ಬರ್ಬೇಕಂತ ಹೊಂಟೇನಿ ರೀ. 5-6 ದಿವ್ಸ ಆತ್ರಿ ಆರಾಮಿಲ್ಲನ. 5-6 ದಿವ್ಸದ ಮೇಲೆ ಯಾಕೆ ಹೊಂಟೇನೆ ಅಂದ್ರೆ ಮಕ್ಕಳದು ಕಾಲೇಜ್ ಸಂಬಂಧ 5-6 ದಿವಸ ಆದಮೇಲೆ ಹೊಂಟೇನಿ ರೀ. ಏನು ಮಾಡೋದು ರೀ, ಮಕ್ಳು ಸಣ್ಣವ್ರಿದ್ದಾಗ ತಾಯಿಗಳು ನೋಡ್ಕೋತಾರೆ, ತಾಯಿಗಳಿಗೆ ಮಕ್ಕಳು ನೋಡ್ಕೋತಾರೆ ರೀ. ಆದ್ರೆ ಏನು ಮಾಡೋದ್ರಿ, ಮದ್ವೆ ಮಾಡಿಕೊಟ್ಟ ಮೇಲೆ ಅತ್ತೆ ಮಾವನ ಪರ್ಮಿಷನ್, ಗಂಡನ ಪರ್ಮಿಷನ್ ಕೇಳ್ಕೊಂಡು ಬರ್ಬೇಕು ರೀ ಮಾಡಕ್ಕೆ ತಂದೆ ತಾಯಿಗೆ ಆರಾಮಿಲ್ಲ ಅಂದ್ರೆ. ಮತ್ತು ಈಗ ಮಕ್ಕಳಾದ್ಮೇಲೆ ಸಾಲಿ ಪರ್ಮಿಷನು, ಕಾಲೇಜಿನ ಪರ್ಮಿಷನ್ ತೊಗೊಂಡು ಬರ್ಬೇಕಾಕತ್ರಿ. ಹಿಂಗೆ ಐತೆ ನೋಡ್ರಿ, ಏನು ಮಾಡೋದು ಜೀವನ. ಅದಕ್ಕೆ ರೀ ನಮ್ಮ ತಾಯಿಯವರು ಪಾಪ ಆರಾಮಿಲ್ಲ ಅಂದ್ರೂ ಅವ್ರದ್ದು ಅವ್ರು ಮಾಡ್ಕೊಂಡು ತಿನ್ನ ಅಂತಾರೆ ರೀ. ಮತ್ತು ಏನು ಮಾಡೋದ್ರಿ, ಹೊಟ್ಟೆ ಒಂದು ಐತಿ, ಔಷಧ ತೊಗೋಬೇಕು. ಯಾವಾಗಾರ ಬರ್ರಿವ, ಏನಾರ ಮಾಡ್ರಿವ, ನಮ್ಮ ಹೊಟ್ಟೆ ಸಂಬಂಧಾರ ಔಷಧ ಸಂಬಂಧಾರ ಎದ್ದು ಮಾಡ್ಕೊಂಡು ತಿಂತೀವಿ. ಆರಾಮಿಲ್ಲ ಅಂದ್ರೂ ಪಟ್ಟಣ ಬರೋರು ಯಾರೂ ಇಲ್ಲ ಅಂತಾರೆ ರೀ. ಅದು 5-6 ದಿವ್ಸ ಹತ್ರ ಅವ್ರಿಗೆ ಆರಾಮಿಲ್ಲ ಆದರೆ ಎದ್ದು ಮಾಡ್ಕೊಂಡು ತಿನ್ನ ಅಂತಾರೆ ರೀ. ಅದಕ್ಕೆ ಹೋಗ್ಬೇಕಂತ ಹೊಂಟೇವಿ ನೋಡ್ರಿ ಮಾತಾಡ್ಸಕ್ಕಂತ ಹೇಳಿ. ಬರ್ರಿ ನೀವು ಬರೋಣ, ನಮ್ಮ ತಾಯಿಯವ್ರಿಗೆ ಹೆಂಗೈತಿ ಏನೈತಿ ಅಂತ ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ ನೋಡ್ರಿ. ಈಗ ನಮ್ಮ ಮನೆ ಬರ್ತೈತ್ರಿ, ಊರು ಬಂದು ಮುಟ್ಟಿದ್ದೀವಿ ರೀ. ಹೊಂಟೇವಿ ನೋಡ್ರಿ. ಏನು ಮಾಡ್ತೀರಿ? ಏನು ಮಾಡೋಕ್ಕಾಗಲ್ಲ ರೀ. ನಾಷ್ಟ ಮಾಡಿಲ್ಲ, ಏನಿಲ್ಲ. ಬೆಳಗ್ಗೆ ಇನ್ನೂ ಹಂಗೆ ಬಂದೇವಿ ರೀ. ಹೊಟ್ಟೆ ಹಸ್ದೈತ್ರಿ. ನಮ್ಮ ಅವ್ರು ಮಾತಾಡ್ಸಕ್ಕಂತ ಬಂದೀವಿ ರೀ. ಅವ್ರು ಏನು ಮಾಡ್ಯಾರ ನೋಡ್ಬೇಕು ರೀ ಈಗ ನಾಷ್ಟಕ್ಕೆ. ವಿಚಾರ ಬಿಚ್ಚ ಇಟ್ರ. ಚಪ್ಪಲ್ ಯಾರು ಹೇಳಿ ಹಾಕ್ತೀನಿ. ಗೇಟ್ ನೋಡ್ರಿ ನಮ್ದು ಹೆಂಗೈತಿ. ಸೌಕಾಶ್ ಸೌಕಾಶ್. ಏನು ಬಾಗ್ಲ ಹಾಕ್ಯಾರ, ಬರ್ತಾರಂತ ಗೇಟ್ ತೆಗೆದು ಒಳಗೆ ಆವಾಜ್ ಮಾಡತ್ತಾರ. ತೆಗ್ದಾರಲ್ಲ ಅದನ್ನ. ಏನು ಮಾಡಂತೀರಿ ಅವ್ವ? ಆರಾಮದಿರಿ? ಎಲ್ಲೋ ಹೇಳ ಒಗತಿದ್ವಿ ಅಲ್ಲ ನಾವು ಬಂದು ಹೋಗೋದು ಹಾಕ್ತಿದ್ವಿ ಅಲ್ಲ. ಹಾಂ, ಆರಾಮದೇವಿ ಅಕ್ಕ, ಆರಾಮದಿರಿ? ಹಾಂ ಹಾಂ ಹಾಂ, ನಾವು ಆರಾಮದೇವಿ. ಹಾಂ, ಬಂದು ಹೋಗೋದಾಗ್ತಿದ್ದಿಲ್ಲ, ತುಂಬಿದ್ರಿ. ರಾತ್ರಿ ಬಂದು.
ಏನು ಮಾಡಿ?
ಮಾಡ್ಲೆ, ದಾಸಿ ಮಾಡ್ಲೆ.
ಏನು ಬೇಕಂತಾಳ ಏನು ಗೊತ್ತಿಲ್ಲ. ಏನು ಬೇಕಂತಾಳ ಹಂಗೆ ಗೊತ್ತಿಲ್ಲ.
ನಿನ್ ಹೇಳ.
ನಂಗೆ ಯಾವ್ದಾದ್ರು ನಡೀತೈತವ.
ಅಯ್ಯೋ, ಪಡ್ಡಿನ ರಾಣಿ ಅಲ್ರಿ. ನಂಗೆ ಯಾವ್ದಾದ್ರು ನಡಿತೈತವ ಅಂತಾಳ. ಹಾಂ ಬಾವೆ, ಹಾಂ ಈಗ ಬಂದ್ವಿ ಬಾವೆ. ಮಕ ತಕ್ಕೊಳಕತ್ತಾಳ ಒಳಗೆ. ಹಾಂ, ಆರಾಮಾಗೈತ್ರಿ ಈಗ ಸ್ವಲ್ಪ ಕಾಕಾಗ. 8:30ಗೆ ಬರ್ತೇವೆ ಮತ್ತೆ ಮನೆ.
ಹ್ಞೂ, ಅಲ್ಲೇ ಗಾಡಿ ಜೋರು ಬರ್ಬೇಕಲ್ಲ.
9:15ಕ್ಕಿತ್ತು ಧಾರವಾಡದಾಗಿಂದ ಡೈರೆಕ್ಟ್ ನರಗುಂದ ಬಸ್.
ಹಾಂ.
ಹೊಸ ಬಸ್.
ಹೊಸ ಬಸ್, ಹೊಸ ಬಸ್.
ಹೊಸ ಬಸ್ ಸ್ಟ್ಯಾಂಡ್ ಅಲ್ಲ.
8:30.
ಹೊಸ ಬಸ್ ಸ್ಟ್ಯಾಂಡ್. ನಾವು ಅಲ್ಲಿ ಮೊದಲು ಹಣ್ಣಿನ ಅಂಗಡಿ ಹಚ್ತಿದ್ವಲ್ಲ, ಅಲ್ಲಿ ಎತ್ತಿ ರೋಡಿಗೆ. ಹ್ಞೂ, ಅಲ್ಲಿ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಐತಲ್ಲ, ಮತ್ತು ಅಲ್ಲಿಂದನ ಬಂದು ಡೈರೆಕ್ಟ್ ಬಸ್ ಇತ್ತು ನರಗುಂದದ್ದು.
ಅಲ್ಲಿ ಹೋಗಿ ಬಂದ್ರಿ? ಹೌದಾ?
ಹ್ಞೂ, ಬಾಗಲಕೋಟೆ ಬಸ್ ಇತ್ತು. 8:30ಗೆ ಬಿಟ್ಟೆವು ಮನಿ.
ಮತ್ತೆ ಇಲ್ಲಿದ್ದ ಅಲ್ಲಿಗೆ ಹೋಗ್ಬೇಕಲ್ಲ.
ಹ್ಞೂ, ಫ್ರೀ ಬಸ್ ಅಲ್ಲ. ಹಂಗೇನು ಬೇಡ ಈಗ, ಇದ್ರಾಗ ತಿಂತೇನೆ.
ಬೇಡ.
ತಿನ್ಬ ಹೆಸ್ರು.
ಕೊಡ್ತೇನೆ.
ಏನು?
ಅಯ್ಯ, ಹಾಕ್ಯಾರ.
ಅಕ್ಕ ನಾ ಮಾಡ್ತೇನೆ ಬಾಬೆ ಅಂದೆ.
ಇಲ್ಲ, ನಿಮ್ಮ ಒಂದೆರಡು ತಗೊಂಡು ಕೊಡ್ತೀನಿ.
ತಿನ್ನ.
ಇಲ್ಲ.
ನಾ ತಂದೆ ಒಂದೇ. ಅಕ್ಕಿ ಕೊಬ್ಬಿಕ್ಕದಾಳನ ಮತ್ತೆ ಬೇರೆ ಯಾರು? ಅಕ್ಕಿ ಅಂತರು
ಮೊಸರ ತೆಗ್ದಿಲ್ಲ ಹಂಗ ಡಬ್ಬೆ ಗಿಡ ಏನು ಮೊಸರು.
ಹಾಕ್ಬಿಡ್ತೇನೆ ನೋಡಿ.
ಹ್ಞೂ, ಆಯ್ತು ಬಿಡು.
ಏನು ಚಾ?
ಹ್ಞೂ.
ಏನಾತ?
ಅದು ಗ್ಯಾಸಿನ ತೂತು ಬೀಳ್ತೈತಂತೆ, ತಂತೀನಿ. ಹೊಳೆ ಸುಟ್ಟು ಸಿಕ್ಕತ್ತಿಲ್ಲ ಅದಕ್ಕೆ.
ನಡೀತಿರ್ದೆ ತಗೋ.
ತಸ್ರಿ ಇದ್ರ ಮೇಲೆ ಹಿಂಗೆ ಹಿಡ್ಕೊಂಬ ಬಂದೀನಿ.
ಹಾಂ, ಒಂದು ಏನು ತೊಗೊಂತೇನೆ.
ಇಲ್ಲ.
ಏ ಬಾ.
ಅಲ್ಪ ಹಂಗೆ ಏನು ಚಿಂತೆ ಮಾಡ್ಕೊಂತ ಉಣ್ಕೊಂಡ್ ಇರೋದು ಒಟ್ಟು. ಅವ ಇಲ್ಲೇ ಏನ್ ಬೇಡ.
ಸರಿ ಸರಿ ಇಲ್ಲೇ.
ಬೇಡ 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 ಬೇಡ.
ಹೇಳಿಲ್ಲೇ. ನಿಜ.
ಏ ಕುಂಡ್ರಿ ಬೇ.
ಸರಿ ಇಲ್ಲೇ.
ಬೇಡ, ಇಲ್ಲೇ ಕುಂದಿರ್ತೀನಿ. ಇಲ್ಲಿ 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 ತಳ ಕುಂದಿರ್ತೀನಿ.
ಕುಂದ್ರಲೇ.
ಬೇಡ ಬೇಡ, ತಳ ಕುಂದಿರ್ತೇನೆ.
ಏ ಕುಂದ್ರ.
ಹತ್ತಕ್ಲೇನ?
ಏ ಅಮ್ಮ,
ನೀವು ಆರಾಮದ್ರವ?
ಹ್ಞೂ ಕಾಕ, ಆರಾಮದೇವಿ ನೋಡ.
ಈಗ ಈಗ
4:30 ಬಿಡ್ತೈತೆ ಅಜ್ಜ.
ಮತ್ತೆ ಟ್ಯೂಷನ್ ಗೀಷನ್ ಹಚ್ಚೇನು?
ಅಲ್ಲೇ ಕಾಲೇಜ್ ಬಿಡೋದ 4:30 ಬಿಡ್ತೈತೆ.
ಹ್ಞೂ
ಅಲ್ಲಿಂದ ಮತ್ತೊಂದು ಬಸ್ ಸ್ಟ್ಯಾಂಡಿಗೆ ಬರ್ಬೇಕು, ಬಸ್ ಸ್ಟ್ಯಾಂಡಿಂದ ಮತ್ತೊಂದು ಬಸ್ ಮನೆಗೆ ಹತ್ಬೇಕು, ಎರಡು ಬಸ್ ಹತ್ಬೇಕು.
ಹ್ಞೂ ಎರಡು ಬಸ್.
ಭಾಳ ಸರಿಗೆ ಬಿಡಪ್ಪ, ಸರಿಯಾಗಿ ಊಟ ಅದು ಮಾಡ್ಬೇಕಿಲ್ಲ.
ಏನು ಹಂಗೆ ಬಿಡುದು ಅದಕ್ಕೆ. ಮೊನ್ನೆ ಜ್ವರ ಬೈಕ್ ಇದ್ದೇ ಇದ್ವಿ, ಜ್ವರ ತಾಪಿ ಹಿಂಗಾಗಿ ಜ್ವರ
ಹಾಂ
ಬೇಸಿದ್ದ ಗಣ ದಪ್ಪಿದ್ದ ಗಣ ತಾಪಿಗೆ ಹಂಗಾಗ್ಬಿಟ್ಟಾನ.
ಜ್ವರ ಏಕ. ಮತ್ತು ಹಲ್ಲು ಬೇಕು.
ರೇಣಕ್ಕರ ಮನೆಯವ್ರು ಬೇವ್ರು.
ಹಾಂ, ಆರಾಮದಿರ ರೀ ಮಾರ?
ರೇಣುಕನ ಗಂಡ.
ಹ್ಞೂ, ಯಾವಾಗ ಬಂದಿರಿ ನೀವು?
ಹ್ಞೂ
ನಾವು ಈಗ ಮುಂಜಾನೆ 8 ಗಂಟೆಗೆ ಬಂದಿದ್ದೇನ್ರಿ. ಅವನ ಕರ್ಕೊಂಡೋಗಿನ ಬಂದ.
ಹಾಂ ಹಾಂ,
ಈಗ ಅವನ ಕರ್ಕೊಂಡು ಹೋಗಿದ್ದು ಬಂದು ಈಗ. ಹ್ಞೂ
ರೇಣುಕರ ಅದು ಆರಾಮದಾರ?
ನಮ್ ಗಾಡಿ ಒಂದು.
ಹ್ಞೂ ಹ್ಞೂ ಅವನಿಗೆ 10 ಈ ಸಲ 10 ಒಂದು SSLC.
ಮಗ ಅದ ಆರಾಮದ? ಹ್ಞೂ
ಈಗ ಅಲ್ಲೇ ಇದಕ್ಕೆ ಸೇಲಕ್ಕೆ ಹಚ್ಚಾರ ಅಲ್ಲೇ.
ಹ್ಞೂ, ಇಲ್ಲೇ ಅದ ಕಾಲೇಜ್ ನರಗುಂದಕ್ಕೆ ಹೋಗ.
ಈಕೆಂತೂ ಮತ್ತು ಇಲ್ಲೇ ಐತಲ್ಲ, ಮತ್ತು ಇಲ್ಲಿಗೆ ನರಗುಂದ ಕಾಲೇಜಿಗೆ ಹೋಗ್ತಾಳೆ ಈಕೆ. ಹ್ಞೂ ಇವತ್ತು ಶನಿವಾರ, ನಾವು ಇವತ್ತು ಆಯ್ತಾರ ಸೂಟಿ ಇರ್ಬೇಕು ಅಂತ ನಾವು ಮಾಡಿದ್ವಿ.
ಹಾಂ, ಟ್ಯೂಷನ್ ಹಚ್ಚಾಳಂತ.
ಟ್ಯೂಷನ್ ಹಚ್ಚಾಳಲ್ಲ, ಆ ಟ್ಯೂಷನ್ ಐತಿ ಹೋಗಿ ಬರ್ತೀನಿ ಅಂತ ಹೇಳ.
ಹ್ಞೂ,
ಈಗ ಫೋನ್ ಹಚ್ಚಿದ್ ನೋಡು, ಅವ್ರ ಅಪ್ಪ ಬರ್ತೀನಿ ಇರ ಅಂತ ಹೇಳಿ.
ಅಲ್ಪ ಸರಿಯಾಗಿ ಹೊತ್ತಿಗೆ ಹೊತ್ತಿಗೆ ಊಟ ಮಾಡ್ಕೊಂಡು ಆರಾಮಾಗಿ ಇರ್ರಿ ನೀವು. ಇನ್ನೇನು ದುಡಿಯೋದು ಚಿಂತೆ ಮಾಡೋದು.
ಏನು ಮಾಡ್ತಿದ್ವಿ ಈಗ ಇಷ್ಟು ದಿವಸ ಏನು ಚಿಂತಿದ್ದಿಲ್ಲ ಬಿಡುವೆ. ಅವನು ಮೊನ್ನೆ ಮತ್ತು ಜ್ವರ ಬಂದ್ವ ಹಿಂಗೆ ಆದ್ನ. ಅಲ್ಲಿ ಇಷ್ಟು ದಿವಸ ಮತ್ತೆ ಏನು ಚಿಂತಿದ್ದಿಲ್ಲ. ಆದ್ರೂ ನಮ್ಮನ್ನೇನು ಅವ್ರೇನು ಈಗ ದುಡಿಯಾಕ ಪಡ್ಯಾಕ ಎಲ್ಲಿ ಬಿಡಿಸ್ಬಿಟ್ರೆ ಅವ್ರು ಏನಂದ್ರೆ, ನೀ ಆರಾಮ್ ಊಟ ಮಾಡಿರ, ಹೊರಗೆ ಅಂಗಡ್ಯಾಗ ಪಂಗಡ್ಯಾಗ ತಿನ್ಬೇಡ, ಮನ್ಯಾಗ ಮಾಡ್ಸು, ಮನ್ಯಾಗ ಹೈನ್ ಐತಿ, ಮನ್ಯಾಗ ಮಾಡ್ಸು ತಿಂದು ಮನ್ಯಾಗ ಆರಾಮಿರು ಅಂತೇಳಿ ನಾವು ಆರಾಮಿದ್ವಿ.
ಹಚ್ಚಿರಿ ಬಿಡ, ನೀವು ಹಳಬ್ರಲ್ಲ ನೀವು. ಹ್ಞೂ, ಮತ್ತೆ ಹಾಂ,
ಏನಿದ್ವಿ, ಈಕಿ ಉಸ್ತುವಾರಿ ಮಾಡ್ಕೊಂಡು ದನ ಮಾಡ್ಕೊಂಡು ಹೋಗಿಲ್ಲ, ಅವ್ರು ಹೊಲನ ಹೊರೆ ಮಾಡ್ತಿದ್ರು.
ಹೌದೌದು ಹೌದೌದು.
ನಾ ಏನಪ್ಪ ಭಾಳ ಅಂದ್ರೆ ಏನ ವಾರದಾಗ 2 ದಿನಕ್ಕೆ 3 ದಿನಕ್ಕೆ ದನಕ್ಕೆ
ಬಟನ್ ಹಾಕಲ್ಲ ಅದನ್ನ ಪ್ಯಾನಿಂದ.
ಹಾಂ,
ಪ್ಯಾನಿನ್ ಬಟನ್ ಹಾಕದನ.
ಮೇವು ಕೊಡೋದು, ಒಟ್ಟು ಹೊಟ್ಟು ತೆಗೋದು,
ಹ್ಞೂ, ಹೌದೌದು.
ಯಾವ್ದದ್ರ?
ಏನೋ ಅವ್ರು ದೌಡ್ ಹೇಳಿಲ್ಲ ಅಂದ್ರೆ ಒಟ್ಟು ಸಗಣಿ ಬಳೋದು,
ಯಾವ್ದನ್ ನೋಡ.
ಹ್ಞೂ
ಏನೋ ಒಟ್ಟು ಹಾಲು ಕೊಡೋದು.
ಹ್ಞೂ,
ನಡಿಯಂದನ.
ನಿಮ್ಮ ಮೊದ್ಲಿನಂಗೆ ಏನಿಲ್ಲ ಈಗ.
ಅಲ್ಲಿ ಹಂಗೆ ತಡಿ, ಅದನ್ನ ಹಾಕ್ಬೇಕು ತಡಿ, ಹಂಗಲ್ಲ, ಇಲ್ಲಿ ಇಲ್ಲಿ ತಡಿ.
ಇದು ಹಾಕಿ ಆದ್ ನೋಡಿ ಇದು.
ಇಲ್ಲ, ಲೈಟ್ ಹೋಗ್ಯಾವ.
ಅಯ್ಯಯ್ಯ, ಲೈಟ ಇಲ್ಲ.
ಕರೆಂಟ ಇಲ್ಲ ಮತ್ತು ಅದಕ್ಕೆ
ಆಮೇಲೆ ಮೊಮ್ಮಕ್ಕಳು ಇಬ್ರು ಗುದ್ದಾಡತ್ತೀರಿ, ಲೈಟ್ ಹೋಗ್ಯಾವ.
ಬೇ ಅಮ್ಮ, ಗೊತ್ತಿಲ್ಲ ನನಗ.
ಏನ ಕರೆಂಟ್ ನೋಡಿಲ್ಲ ನಾ, ಅದ್ರ ಬೇರೆ ಲೈಟ್ ಅಂತ ಕಾಣ್ತೈತೆ.
ನಾ ಆಕಿಗೆ ಹೇಳೇನಿ ಮನ್ಯಾಗ ಲೈಟ್ ಹೋಗ್ಯಾವ ಅಂತ ಹೇಳಿ.
ಅದು ಇದು ಲೈಟ್ ಅಂತ ಗೊತ್ತಾಗಿಲ್ಲ.
ಕರೆಂಟ್ ಹೋಗಿದ್ ನಾವ್ ನೋಡೇ ಇಲ್ಲ.
ಇವ ಅಪ್ಪ ಅಲ್ಲೇ ಟಿವಿ ನೋಡ್ಬೇಕಾರ ಹೋದು ಲೈಟ್.
ಕುಂದ್ರ ಬಾ ಇಲ್ಲಿ.
ಇಲ್ಲ ಅಜ್ಜ.
ಇಲ್ಲೇ ನಾನು ಇಲ್ಲಿ ನೋಡ್ಲಿಲ್ಲ.
ಅಣ್ಣ ವೈನಿಕ್ ಹೊಲ್ಕ್ ಹೋಗ್ಯಾರ ಅಂದ್ರಲ್ಲ.
ಹ್ಞೂ ಯಾ ಇವತ್ತ ಒಂದಿಬ್ರು ಆ ಸಿಕ್ರಂತ, ಹಂಗಾರೆ ಒಟ್ಟು ಹೋಗ್ಯಾರ ಕಸ ತೆಗಿತೀವಿ ಅಂತ ಹೇಳಿ ಹೋಗ್ಯಾರ.
ಹ್ಮ್ ಹ್ಮ್, ಅದಕ್ಕೆ
ಫಸ್ಟ್ ನೀವು ಬರೀ ಅದನ್ನ ಹೇಳುವಾರ ನೀವು.
ಮತ್ ಚಾ ಕುಡಿಬಾರ್ದು ಭಾಳ, ಊಟ ಹೋಗುದಿಲ್ಲ, ಊಟ ಹೋಗುದಿಲ್ಲ ಅದಕ್ಕ.
ಹ್ಞೂ ನಮ್ಗೆ ಅದನ್ನ ಹೇಳ್ತಾರ ಅವರು, ಹಿಂದೆ ಆದಷ್ಟ ಹೇಳ್ತಾರ.
ಚಾ ಕುಡಿದ್ರು ಉಂಡು ಊಟ ಹೋಗುದಿಲ್ಲ.
ಚಹಾ ಕುಡಿದು ಬಿಟ್ಟಿವಿ ನಾವು, ಕಡಿಮೆ ಆಗೈತಿ ಈಗ ಚಹಾ. ಮೊನ್ನೆ ಜ್ವರ ಬಂದಾಗ ವಾ ಅಂದು ಚಹಾನ ಕುಡೋಂಗೆ ಆಗೋದಿಲ್ಲ.
ಅದು ಒಂದ್ಸರ ವಾಕ್ ಅನಸ್ತಂದ್ರ ಹಂಗ ಕಾಕ ಅದು
ಹ್ಞೂ ಹ್ಞೂ
ಹೆಸ್ರಿಗೆ ಅಷ್ಟೇ ಹೇಳ್ತಾರ ಚಾವಲ್ ಅಂತಂದು.
ಆರಾಮ್.
ಹ್ಞೂ ಆಕೆ ಹೆಂಗೆ ಹೇಳ್ತಾಳೆ ನೋಡು, ಯಾವ್ದು ಕಂಪ್ನಿಗೆ ಹ್ಞೂ ಹ್ಞೂ.
ಆಕೆ ಮಾತಾಡ್ತಿದ್ಲು ಕಡ್ ಕಡ್ ಕಡ್.
ಹ್ಞೂ, ಗೌರವನ.
ಗೌರಕ್ಕ.
ಗೌರವ ಏನು?
ಅವ್ರ ಊರಾಗ ಅದಾಳ್ರಿ.
ಅವ್ರ ಊರಾಗ.
ಅವ್ರ ಅಪ್ಪನಂತಿಕ ಗುಡಿಸ್ಯಾಗ್ರ.
ಗುಡಿಸ್ಯಾಗ.
ಈ ದೊಡ್ಡ ಫೋನಿನ ಸಲ.
ಮಳೆ ಒಟ್ಟು ಬೇಸಾಗೈತೆ ಅವ್ರಿಗೆ.
ಹೆಸರು ಬೇಸದವಲ್ಲೇ.
ಅಲ್ಲಿ ಹೆಚ್ಚಾಗೈತಿ. ಇದಕ್ಕಿಂತ ಒಟ್ಟು ರೋಗ ಭಾಳ ಬಿದ್ದೈತೆ ಅಲ್ಲಿ.
ಹೌದನ? ಮೊನ್ನಿದ್ದು ಹೋದ ರೋಗ ಬಿದ್ದಿದ್ದಿಲ್ಲ.
ಇವತ್ತು ನಿಮಗೆಲ್ಲ.
ಅನ್ನ ಕಿಟ್ಟಿಗೆ.
ಹ್ಞೂ, ಒಂದು ತಟ್ಗ ಹೊಸ ಉಪ್ಪು ಹಾಕಲ್ಲ ಮಾಡ್ಬೇಕಂತ ಇತ್ತು ಅನ್ನಾಗ. ಇದು ಆಗೇನು ಬಳಿ ಸುಸ್ತು ಬಾಂಡೆ ತಿಕ್ಕಿನಿ.
ಹ್ಞೂ.
ಮತ್ತು ಉಪ್ಪು ಹಾಕಲ್ಲ ಉಣ್ಬೇಕಂತ ನಾ ಎಂತ ಸ್ಯಾನೆ ಹಾಕಿದ್ದೀನಿ. ದಿನ ಮಾಡೋ ಹಂಗೆ ಅರ್ಧ ಚಟಕ್ಕೆ ಹಾಕಿ ಉಪ್ಪು ಹಾಕಿಬಿಟ್ಟೆ ಮತ್ತೆ.
ಅಯ್ಯಯ್ಯ.
ಮತ್ತೆ ಗಾಯ್ಚ ಕಡೆ ಇಟ್ಟೆ ನೋಡಲ್ಲಿ. ಏನು ಅಲ್ಲಿ ಹೋಗು, ಅಲ್ಲೇ ಇಡು, ಅಷ್ಟೇ ಇಡು.
ಮತ್ತೆ ಎರಡು ಮೂರು ಸತ ಹಾಕೋದು.
ಗಾ ಮತ್ತೆ ಅರ್ಧ ಬರ್ರಿ. ಇದನ್ನ ಮತ್ತೆ ಇಷ್ಟು ಹಾಕೀನಿ. ನಾ ದಿನ ಮಾಡೋ ಹಂಗೆ ಉಪ್ಪು ಹಾಕಿ ಬಿಟ್ಬಿಟ್ಟು ನೀವು ದ್ಯಾಸ ಇಲ್ಲ. ಈಗ ನೀವು ಉಪ್ಪು ತಿನ್ನೋಂಗಿಲ್ಲ ಅಂದ್ರಲ್ಲ, ಬದುಕಿನ ನೆನಪಾತು ಮತ್ತೆ.
ಯಾ ಅದೇ ಉಪ್ಪು ತಿನ್ನಂಗಿಲ್ಲ.
ಹ್ಞೂ, ಈಗ ಅದನ್ನು ತೆಗೆದುಕೊಂಬಂದಾರಲ್ಲ, ಉಪ್ಪು ತಿನ್ನೋಂಗಿಲ್ಲ ಅಂತ, ಉಪ್ಪು ಹಾಕೋಂಗಿಲ್ಲ ಅಂತ.
ಹ್ಞೂ.
ಏನು ಗುಳಿ ಅದಾವ ಇಲ್ಲಿ? ನೋವು ಅನ್ಲಿ ಇವು.
ಹ್ಞೂ.
ಇದು ಮ್ಯಾಗಿನ ನೋವು ಇದ್ದಂಗೆ ಐತೆ ಅದಿಲ್ಲ, ಅದು ನೋವು ಐತೆ, ಕೆಂಪಗಾಗೈತಿ.
ಒಂದ ನೋವು. ಇದು ಒಂದ ನೋವು.
ಅದಕ್ಕೆ ಮಲಾಮ್ ಈಕಿಗೂ ಹಂಗಾಗಿದ್ದೇವು. ಇಂತಲ್ಲೇ ಬರೇ ಇಂತಲ್ಲೇ ಇಂತಲ್ಲೇ.
ಹ್ಞೂ.
ನಿಮ್ಮದು ಮಲಾಮ್ ಇತ್ತು ಮನ್ಯಾಗ, ಅದನ್ನ ಇಸ್ಕೊಂಬಂದು 90 80 ರೂಪಾಯಿ ಅಂತ ಫಾರ್ಮಸಿನಾಗ ತಂದು ಹಚ್ಕೊಂಡ್ಲು.
ನಾನು ಅದನ್ನ ಹಚ್ಕೊತೀನಿ. ಈಗ ಹೇಳ್ತಾವ, ಎಲ್ಲರಿಗೂ ಹೇಳ್ತೀವಿ.
ಹಾಂ, ಹೇಳ್ತಾವ ಆಕಿಗೂ ಎಷ್ಟಾದ್ರೂ ದಿನ ಮತ್ತೆ ಹೇಳ್ದ ಹೇಳ್ದ ಮತ್ತೆ ಹೇಳ್ದ ಹೇಳ್ದ.
ಕಮ್ಮಿ ಆಗಂಗಿಲ್ಲ ಈಗ, ಸ್ವಲ್ಪ ದಿನ ಹಂಗ ಎದ್ದ ಹೇಳ್ತಾವ.
ಹಾಂ, ಅವು ಹೇಳ್ದ ಈಗ.
ಅವರ ಮುಗಿಲ ಅಂತ ಸುಮ್ಮನೆ ಇದ್ಬಿಡು.
ಅದ ಅಂತ ಏನು ಮಾಡ್ಬೇಕು ಮತ್ತೆ? ಎಷ್ಟು ಅದಕ್ಕೆ ಹಂಗೆ ತಂದು ತಂದು ಹಚ್ಕೊಂಡು ಆಗಿ ಹೋಗ್ತದ ಈಗ.
ಅದು ಹಚ್ಕೊಂಡು ಒಂದ ಹಚ್ಕೊಂಡು ನಡೀತೈತಿ, ಚಿಂತೆ ಕಮ್ಮಿ ಬರ್ತೈತಿ.
ಹಾಂ, ಆಕೆ ಮತ್ತೆ ಏನು ಹಚ್ಕೋದನ ಇಲ್ಲ.
ನಾನು ಅದನ್ನ ಹಚ್ಕೊಂಡೆ.
ಡ್ರೈವರ್ ಸರಿ ಇರ್ಲಿಕ್ಕಂದ್ರೆ ಇಷ್ಟು ಹಂಗೆ ಮಾಡೇ ಒಬ್ಬ ನಮ್ದು ಎಷ್ಟು ಹೆಸರು ಕೆಡಿಸಿಬಿಟ್ಟ ಕೆಡಿಸಿಬಿಟ್ಟ. ಭಾಳ ಸಲ ಒಬ್ಬ
ಹ್ಞೂ.
ಈ ಸಲ ಇಲ್ಲ.
ಈ ಸಲ ಈಗ ಆಳಿಗೆ ನಾಳೆ ನನಗೆ ನೀನೇ ಬರುತ್ತೆ, ಯಾಕಂದ್ರೆ ಅಂತ ಬೆಳೆ ಹತ್ತಿಲ್ಲ.
ಕಟ ಮಾಡ್ಸಕ್ ಬರೋದು.
ಹಾಂ ಹಾಂ ಹಾಂ.
ಅವ್ರ ಮನೆಗೆ ಹೋಗಿ.
ಅದು ಹಂಗಾಗಿದ್ದ ಅವು ಕಾಣುವ ಇನ್ನೂ ಲಗ್ನ ಇಲ್ಲ.
ಹಾಂ, ಅಲ್ಲೇ ಹಿತ್ತಲ್ದಾಗ ಹಾಕಿ ಹೋಗೋಣ.
ಇದೇನು ಒಳಗೆ ಹೋಗ್ತಾರ?
ಏನವ?
ಯಾರು ಬೇಕಿದ್ದ?
ಅಡ್ಡಾಡ್ತಾವ ಬೀದಿ ಬೆಕ್ಕ. ಆಯ್ತು, ಈಗ ಅವನ ಮನೆಗೆ ಬರಲಿ ಬಿಡ್ಲಿ.
ನಿನ್ನೆಲ್ಲ ಹಾಕೊಂಡೇನು ಬಿಡು, ತಲೆ ಮೇಲೆ ನೀರು ನಡೀತೈತೆ.
ಹ್ಞೂ, ಆಕಿ ಈಗ ಏನು ಸಾಮಾನು ತಂದಿಲ್ಲ, ಹಂಗ ನೋಡ್ತೀನಂದ.
ಹ್ಞೂ ಹ್ಞೂ ಜಗ್ ಕದ ಇಷ್ಟ ಇರಲಿ ಇದು.
ಅಲ್ಲೇ ಇತ್ತು ಇದ್ದಾರಕ್ಕೇನು ಇಲ್ಲ.
ಎಲ್ಲೈತ ಮನಿ?
ಅಲ್ಲೇ ಅಕ್ಕರ್ಕೆರ್ ಮನೆಗಳು ನೋಡಿದ್ದೆ.
ಬಂದೆ ನಮ್ಮ.
ಓಕೆ ನೋಡೋಣ. ಅಜ್ಜ ಹೋದ್ನ?
ಹ್ಞೂ, ಕಾಲಮ್ ಹಾಕೋರಿ.
ಹ್ಞೂ.
ಅವ್ರದ್ದು ಮದ್ದದು ಇಟ್ಟದೆ.
ಕೊಡ್ಬೆ.
ಅಲ್ಲಿ ಕೊಡ್ತೀನಿ. ಸೀತಾಫಲ ಕಾಯಿ ಇಟ್ಟಿಟ್ಟ ಕುಂತ.
ಎಲ್ಲದು?
ಅದು ಮ್ಯಾಗ ಹತ್ತಿದೆ.
ದೀಪಾವಳಿಗೆ ಅಂದ್ರಪ್ಪ.
ಹ್ಞೂ, ಅಂದ್ರೆ ಅವು ಕಟ್ಟಿದ್ದೀನಿ ಇಲ್ಲ. ಹಾಂ, ಯಾರು ಕಟ್ಟಿದ್ರಿ ಇದು? ಯಾನ ಕಟ್ಟಾನೆ?
ನೀನೇ ಅಲ್ಲಿ ಬಂದೆ ಆಮೇಲೆ.
ಇಲ್ವಾ ನಂಗಾರ.
ಅಲ್ಲ, ಈಕೆ ಅಮ್ಮ.
ಹಾಂ, ಯವ್ವ, ಲಿಂಬೆ ಹಣ್ಣು ತಗೋ, ಮೈಗೆ ತಗೋ, ತರಿಸ್ಕೋ ಅದನ್ನು ತಲೆ.
ಹ್ಞೂ.
ಹ್ಞೂ, ಉಚ್ಚೈತೇನೆ ಇದು ಕೆಳಗಿನ.
ಮುಚ್ಚೈತೆ, ಏನು ಕಟ್ಬೇಕಂತ ಕುಡಿಲ್ಲ ಹೊತ್ತು ಮತ್ತೆ.
ಇಡ್ಲ.
ಹ್ಞೂ, ಹೋಗಿ ಬರ್ತೈತೆ.
ಓಕೆ ನೋಡಮ್ಮ. ಹಾಂ.
ಹೋಗಿನ ಫೋನ್ ಹಚ್ಚ್ರಿ.
ಹಾಂ.
ಬರೋಬ್ರಿ ಹೋಗ್ರಿ.
ಹ್ಞೂ. ಕೋಲ್ ಹಿಡ್ಕೊಲಿ.
ಹ್ಞೂ, ಹೋಗಿ ಬರ್ತದೆ. ಕಾಕ ಚಲೋ ಊಟ ಅದು ಮಾಡಲ್ಲ.
ಓಕೆ ನೋಡಮ್ಮ.
ಹೋಗ್ಯಾನಲ್ಲಿ.
ಹೊಂಟೇವನು. ಹಾ.
ನಾವು ಹುಡುಗತಿ ಬರ್ತೇವೆ. ಇವ್ರು ಮಾಡ್ತಾರೆ ಇಲ್ಲ ಹುಡುಗರು ಹುಡುಗ ಮುಚ್ಚಿಟ್ಟು ಬರ್ತಾರೆ.
ಆರಾಮಿದ್ರೆ ಈಕಿ ಒಬ್ಬಾಕಿ ಹೆಣ್ಮಗಳು ಇನ್ನೊಬ್ಬಾಕದ ಇಬ್ರದಾರ. ಹೆಣ್ಮಗನ ಆಕಿ ಹೆಣ್ಮಗಳಲ್ಲ.
ಹ್ಮ್.
ಆ ಇಲ್ಲಿ ಇರ್ತಾಳಲ್ಲ ಆಕಿ ಅದಿಲ್ಲ.
ಗೌರಿ ಗೊತ್ತಿಲ್ಲ. ಹ್ಮ್.
ಅಯ್ಯ ಆಕಿ ನೋಡ ರಗಡ್ ಜೀವ.
ಆಯ್ತು.
ಯಮ್ಮ ಯಾವಾಗ ಬಂದಿ ಅಮ್ಮ? ನಾನು ನೋಡ್ಲಿಕ್ಕೆ ನಾನು ನೋಡಿ ಮಾತಾಡ್ತಾ.
ಹೌದು, ಹಂಗೆ ನೋಡಿ.
ವಯಸ್ಸದ ಐತಿ.
ಹ್ಞೂ, ಆಕಿನ.
ಈಗ ದೊಡ್ಡಾಕೆನ ಆಕಿ ಇಲ್ಲೇ ಇರ್ತಾಳ ಇಲ್ಲ?
ಇಲ್ಲೇ ಇಲ್ಲೇ.
ಹಾಂ ಹಾಂ
ಊರ್ಗು ಯಾವ
ಇರುವೇನ ಹೋಲ ಹೋಗತ್ ಮತ್ತೆ ಬರ್ತೈತಿ ಗಣ ಕಾಡ.
ಭಾಳ.
ಚೆನ್ನಕದ ಆಕಿ. ಹಾಂ
ನೀವು ಊರಿಗೆ ಹೊಂಟ್ರೇನ?
ಊರ್ ಬರ್ತೇವೆ ಸೆಲಡಿಗೆ.
ಹಾಂ.
ಸೆಲಡಿ ನಮ್ಮೂರು ಸೆಲಡಿ ಗೊತ್ತು.
ಹ್ಞೂ.
ಕೊಡಲಿ ಹಿಡ್ಕೊತೇನೆ. ಅಜ್ಜ ನೋಡಿ ಎಂತ ದೊಡ್ಡ ಹಿಡ್ಕೊಂಡ್ ಹೊಂಟಾನ. ಹಿಡ್ಕೊ ಒಂಚೂರು ಮಗಳಾಗಿ
ಏನ್ ಮಾಡಿದೆ ನಿಮ್ಮಮ್ಮ?
ಕಾಣೊಂಚೂರು. ಮೊಮ್ಮಗಳಿಗೆ ಇದು ಆರಾಮ್ ಇದು ಆಗಂಗಿಲ್ಲ ಅದು. ಅವ್ರು ಯಾರು?
ಸ್ಕೂಲ್ ನಮಗೆ.
ಮತ್ತ ನೋಡ, ನಮ್ಮ ಮಮ್ಮಿ ಒಂದ್ ಚೀಲ ಹಿಡ್ಕೊಂಡೋಗ ಹಾಕತ್ತಿಲ್ಲ ಇದೊಂದ. ಕೊಡು ನೀನ ಹೂವ.
ಬಿಟ್ಟೆ ಅಂದ್ರೆ
ಇಬ್ಬರ ಕೈಗೆ ಇದೊಂದ್ ಚೀಲ ಹಿಡ್ಕೊಂಡಾಗ ಹಾಕತ್ತಿಲ್ಲ. ಅಯ್ಯೋ ಅಯ್ಯೋ.
ನೋಡ್ರಿ ಫ್ರೆಂಡ್ಸ, ನಾವು ನಮ್ಮವ್ರಿಗೆ ಹೋಗಿ ಮಾತಾಡ್ಸ್ಕೊಂಡು ಬಂದೀವಿ ರೀ. ಮುಂದೆ ಏನಾಯ್ತು ಏನಿಲ್ಲ ಅಂತ ಮತ್ತೆ ಮುಂದಿನ ವ್ಲಾಗ್ದೊಳಗೆ ಹೇಳತ್ತೇನೆ ರೀ. ಈಗ ಬರ್ರಿ, ಊಟ ಆತ್ರಿ. ನನ್ನ ಮಗಳು ಬಂಡಿ ತಿಕ್ಕಾತಾಳ್ರಿ. ಈಗ ಶುಭರಾತ್ರಿ ರೀ, ಗುಡ್ ನೈಟ್ ರೀ.